ಈ ಹುಣಸೆ ಮರದಿಂದ ಸ್ಟಾರ್ಟ್ ಆಗಿದ್ದು ಹಿಂಗೆ ಬರುತ್ತೆ ನೋಡಿ. ಆ ಕಡೆ ಕಾಣಿಸ್ತಿದೆ ಅದು ಎತ್ತಿನ, ಇದು ಭದ್ರಾ ಮೇಲ್ದಂಡೆ ಚಾನಲ್ ಅದು. ಈ ಹಿಂಗೆ ಹೋಗಿದ್ದು ಸೀದಾ ಆ ಮೂಲೆ ನೋಡಿ, ಆ ಕಡೆ ಆ ಬದಿ ಇದೆ. ಹಿಂಗೆ ಬಂದು ನೋಡಿ, ಇಲ್ಲೊಂದು ಬದಿ ಇದೆ, ಈ ಬದಿ ಅಲ್ಲ, ಅದ್ರ ಆ ಕಡೆ ಆ ಹುಣಸೆ ಮರ ಇದೆಯಲ್ಲ ಅಲ್ಲಿಗೆ ಲಾಸ್ಟು. ಆ ಹುಣಸೆ ಮರದ ಪೂರ್ತಿ ಅಲ್ಲಿಂದ ಅಲ್ಲಿ ತನಕನೂ ರೋಡೇ ಸಿಗುತ್ತೆ ನೋಡಿ. ರೋಡ್ ಇಲ್ಲಿದೆ, ಇದು ರೋಡು, ಇದು ರೋಡ್ ಇದು. ಈ ರೋಡ್ ಬಂದ್ಬಿಟ್ಟು ಮತ್ತೆ ಆ ಕಡೆಯಿಂದ ಬರ್ತಾ ಎಡಗಡೆ ತಿರ್ಕೊಳುತ್ತೆ, ಹಂಗೆ ಸೀದಾ ರೋಡೇ ಸಿಗುತ್ತೆ.
ಎರಡು ಕಡೆಯಿಂದಲೂ.
ಜಮೀನಿಗೆ ರೋಡಿನ ಸಮಸ್ಯೆ ಇಲ್ಲ. ಒಟ್ಟು ಒಂದು ಹತ್ತರಿಂದ ಹನ್ನೊಂದು ಹುಣಸೆ ಮರ ಇದ್ದಾವೆ. ಈ ರೀತಿ ಇವು ಇಷ್ಟು ದೊಡ್ಡವಿರೋ ಇವೆಲ್ಲ ಹುಣಸೆ ಮರ ಇದ್ರ ಒಳಗಡೆ ಇರೋ ಅಂಥವೇ ನೋಡಿ. ಇದು ಕೂಡ ಕೆಂಪು ಭೂಮಿ, ಜಮೀನು ತುಂಬ ಚೆನ್ನಾಗಿದೆ. ಒಂದು ಎಕರೆ ಎಂಟು ಗುಂಟೆ ಇದು, ಒಟ್ಟು ಒಂದೂವರೆ ಎಕರೆ ಜಮೀನಿದೆ. ಪೇಪರು ಒಂದು ಎಕರೆ ಎಂಟು ಗುಂಟೆ.
ಪಕ್ಕಾ ಜನರಲ್.
ರೋಡಿನ ಸಮಸ್ಯೆ ಇಲ್ಲ, ಜನರಲ್ ಪ್ರಾಪರ್ಟಿ. ಚಿಕ್ಕನಾಯಕನಹಳ್ಳಿಯಿಂದ ಒಂದು ಹದಿನೇಳು ಹದಿನೆಂಟು ಕಿಲೋಮೀಟ್ರಲ್ಲಿ ಈ ಜಮೀನು ಸಿಗುತ್ತೆ.